ಇರ್ರೆಗ್ಯುಲರ್ ಪೀರಿಯಡ್ಸ್ ಆಗಿರ್ಬೋದು, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿರ್ಬೋದು, ವೆಯ್ಟ್ ಗೇನ್ ಆಗಿರ್ಬೋದು. ನಮ್ಮ ಮನೆಯಲ್ಲಿ ಬಟ್ಟೆ ಒಗಿಬೇಕಾಗ್ಲಿ ಅಥವಾ ಮನೆ ಒರೆಸ್ಬೇಕಾದ್ರೆ ನಮ್ಮ ತಾಯಿ ಅಥವಾ ನಮ್ಮ ಅಜ್ಜಿ ಬಹಳಷ್ಟು ದಿನ ಇದೇ ರೀತಿ ಕೂತ್ಕೊಂಡು ಮಾಡ್ತಿದ್ರು. ಆ ಕಾರಣಕ್ಕೆ ಅವ್ರಿಗೆ fertility ಸಮಸ್ಯೆ ಇರಲಿಲ್ಲ. ನಮ್ಮ ಪೆಲ್ವಿಕ್ ಏರಿಯಾಗೆ ಬ್ಲಡ್ ಫ್ಲೋ ಇಂಪ್ರೂವ್ ಮಾಡ್ಕೊಳೋದಕ್ಕೆ ನಾವು ಇವತ್ತು ಮಾಡ್ತಿರೋವಂಥ ಆಲ್ಮೋಸ್ಟ್ ಎಲ್ಲ ಆಸನಗಳು ಕೂಡ ನಮ್ಮ ಪೆಲ್ವಿಕ್ ರೀಜನ್ ಯಾವ ರೀತಿ ಬ್ಲಡ್ ಫ್ಲೋ ಇಂಪ್ರೂವ್ ಮಾಡ್ಬೋದು ಅಂತ ನೋಡ್ತಿರೋವಂಥ ಆಸನಗಳು. ಬದ್ಧ ಕೋನಾಸನ ಈ ರೀತಿ ಸಂಪೂರ್ಣ ತೊಡೆ ಹೇಗೆ ನೆಲದ ಮೇಲೆ ಕೂರಿಸೋದು ಅಂದರೆ, ಕಿತ್ತಳೆ ಹಣ್ಣನ್ನ ಹೇಗೆ ಬಿಡಿಸ್ತೇವೋ ಆ ರೀತಿ ನಮ್ಮ ಪಾದಗಳನ್ನ ಬಿಡಿಸ್ಬೇಕು. ಇಲ್ಲಿ ಒಂದು ಸ್ವಲ್ಪ ಗ್ಯಾಪ್ ಕ್ರಿಯೇಟ್ ಮಾಡ್ಕೊಳ್ಳಿ, ಯಾಕೆಂದರೆ ಯೋನಿ ಮುದ್ರಾ ಮಾಡೋದು ಯಾವ ರೀತಿ ಅಂತ ತೋರಿಸ್ತೇನೆ. ನಮಸ್ತೆ, V K Health Vijaya Karnataka ವೀಕ್ಷಕರಿಗೆ ಎಲ್ಲರಿಗೂ ಸ್ವಾಗತ. ನಾನು Tejaswini, yoga instructor, reverse P C O S coach. Reverse P C O S ಅಂದ್ರೇನು? First of all P C O S ಅಂದ್ರೇನು? ಪಿ ಸಿ ಓ ಎಸ್ ಅನ್ನೋದು ಒಂದು ಲೈಫ್ ಸ್ಟೈಲ್ ಕಂಡೀಷನ್. ಈ ಪ್ರಾಬ್ಲಮ್ ಯಾವ ರೀತಿ ಇರುತ್ತೆ ಅಂದರೆ, ಹೆಣ್ಮಕ್ಳಿಗೆ ಇರ್ರೆಗ್ಯುಲರ್ ಪೀರಿಯಡ್ಸ್ ಆಗಿರ್ಬೋದು, ಹಾರ್ಮೋನಲ್ ಇಂಬ್ಯಾಲೆನ್ಸ್ ಆಗಿರ್ಬೋದು, ವೆಯ್ಟ್ ಗೇನ್ ಆಗಿರ್ಬೋದು, ಫೇಶಿಯಲ್ ಹೇರ್ ಇರ್ಬೋದು, ಅಥವಾ ಫೇಶಿಯಲ್ ಆ್ಯಕ್ನಿ ಇರ್ಬೋದು, ಅಥವಾ ಬಾಡಿಯಲ್ಲೆಲ್ಲ ಆ್ಯಕ್ನಿ ಇರ್ಬೋದು. ಈ ರೀತಿ ಯಾವುದೇ ಸಮಸ್ಯೆ ಇದ್ದರೆ ಒಮ್ಮೆ ನೀವು ಹೋಗಿ ಅಲ್ಟ್ರಾಸೌಂಡ್ ಮಾಡಿಸ್ಕೊಂಡು ನೋಡಿ. It might be because of P C O S. ಈ ಸಮಸ್ಯೆಯನ್ನು ಹೇಗೆ ಪರಿಹಾರ ಮಾಡೋದು ಅನ್ನೋದು ನಾವು ಒಂದು ಪ್ರೋಗ್ರಾಮ್ ಕ್ರಿಯೇಟ್ ಮಾಡಿದ್ದೀವಿ, and it is called as reverse P C O S. So ನಾನು M S C in yoga ಮಾಡಿರೋ ಕಾರಣ ಲೈಕ್ ಅದಕ್ಕೆ ಬೇಕಾಗಿರುವಂಥ ಪ್ರತಿಯೊಂದು ಥೆರಪಿ ಕೂಡ ಹೇಳ್ಕೊಡ್ತೀನಿ. ಸೊ ಇವತ್ತು ನಾವು ಯಾವ ರೀತಿ ಯೋಗ ಮಾಡೋದು, ಯಾವ ರೀತಿ ಫರ್ಟಿಲಿಟಿ ಯೋಗ ಮಾಡೋದು ಅಂತ ನೋಡೋಣ. ಫಸ್ಟು ಯಾವಾಗ್ಲೂ ನಮ್ಮ ಮನಸ್ಸು ಆಚೆ ಈಚೆ ಎಲ್ಲ ಕಡೆ ಓಡಾಡ್ತಾ ಇರುತ್ತೆ. ಅದನ್ನು ಕೇಂದ್ರೀಕರಿಸ್ಕೊಳೋದಕ್ಕೆ ಲೈಕ್ ಫಸ್ಟು ನಮಸ್ಕಾರ ಸ್ಥಿತಿಯಲ್ಲಿ ಕುಳಿತುಕೊಳ್ಳೋಣ. Let's chant one Omkara. Take a deep breath in. ಈಗ ಎರಡೂ ಕೈಗಳನ್ನು ರಿಲೀಸ್ ಮಾಡಿ, ಎರಡು ಹಸ್ತವನ್ನು ನಿಮ್ಮ ಮಂಡಿ ಚಿಪ್ಪಿನ ಮೇಲೆ ಇಡಿ. First let's start with neck rotation. ತಲೆಯನ್ನು ಮೇಲಕ್ಕೆ ಹಾಗೂ ಕೆಳಕ್ಕೆ ಬಾಗಿಸೋಣ. ಉಸಿರು ಒಳಗಡೆ ತಗೊಂತಾ ಮೇಲಕ್ಕೆ, ಉಸಿರು ಹೊರಗಡೆ ಆಗ್ತಾ ಕೆಳಕ್ಕೆ. ಇನ್ಹೇಲ್ ಮಾಡ್ತಾ ಮೇಲಕ್ಕೆ, ಎಕ್ಸೇಲ್ ಮಾಡ್ತಾ ಕೆಳಕ್ಕೆ, ಇನ್ಹೇಲ್ ಮಾಡ್ತಾ ಮೇಲೆ, ಎಕ್ಸೇಲ್ ಮಾಡ್ತಾ ಬಲಕ್ಕೆ ಬಾಗಿ, ಇನ್ಹೇಲ್ ಮಾಡ್ತಾ ಸೆಂಟರಿಗೆ ತನ್ನಿ, ಎಕ್ಸೇಲ್ ಮಾಡ್ತಾ ಎಡಕ್ಕೆ ಬಾಗಿ, ಇನ್ಹೇಲ್ ಮಾಡ್ತಾ ಮತ್ತೊಮ್ಮೆ ಸೆಂಟರ್. ಈಗ ಎಕ್ಸೇಲ್ ಮಾಡ್ತಾ ಬಲಕ್ಕೆ ತಿರುಗಿ, ಇನ್ಹೇಲ್ ಮಾಡ್ತಾ ಸೆಂಟರಿಗೆ ತನ್ನಿ, ಎಕ್ಸೇಲ್ ಮಾಡ್ತಾ ಎಡಕ್ಕೆ, ಇನ್ಹೇಲ್ ಮಾಡ್ತಾ ಸೆಂಟರ್. ಏನಪ್ಪ ಇದು ಫರ್ಟಿಲಿಟಿ ಯೋಗ ಹೇಳ್ಕೊಡ್ತೀನಿ ಅಂತ ಹೇಳಿ ಲೈಕ್ ನೆಕ್ ಪ್ರಾಕ್ಟೀಸಸ್ ಮಾಡ್ತಿದ್ದೀರಾ ಮಾಡ್ತಿದ್ದಾರಲ್ಲ ಅನ್ನೋ ರೀತಿ ನಿಮ್ಗೆ ಡೌಟ್ ಇದ್ದರೆ don't worry. ಈ ರೀತಿ ನಾವು ನಮ್ಮ ಬಾಡಿಯನ್ನು ವಾರ್ಮ್ ಅಪ್ ಮಾಡಿಕೊಂಡು ಅದಾದ ನಂತರ ಬೇರೆ ಪ್ರಾಕ್ಟೀಸಸ್ ಮಾಡೋದು ಬಹಳ ಒಳ್ಳೆಯದು ನಮಗೆ. ಓಕೆ, ಸೊ ಈಗ ಫುಲ್ ನೆಕ್ ರೊಟೇಷನ್ ಮಾಡೋಣ. ಉಸಿರು ಹೊರಗಡೆ ಆಗ್ತಾ ಕೆಳಕ್ಕೆ ಬಾಗಿ, ಉಸಿರು ಒಳಗಡೆ ತಗೊಂತ ಮೇಲಕ್ಕೆ, ಮತ್ತೊಮ್ಮೆ ಉಸಿರು ಹೊರಗಡೆ ಆಗ್ತಾ ಕೆಳಕ್ಕೆ, ಉಸಿರು ಒಳಗಡೆ ತಗೊಂತ ಮೇಲಕ್ಕೆ. ಈಗ reverse direction, anti clockwise, ಉಸಿರು ಹೊರಗಡೆ ಆಗ್ತಾ ಕೆಳಕ್ಕೆ, ಉಸಿರು ಒಳಗಡೆ ತಗೊಂತ ಮೇಲಕ್ಕೆ, ಮತ್ತೊಮ್ಮೆ exhale and down, inhale and up. Good. ಇದಾದ ನಂತರ ಇನ್ಹೇಲ್ ಮಾಡ್ತಾ ಎರಡೂ ಕೈಗಳನ್ನು ಸ್ಟ್ರೆಚ್ ಮಾಡಿ, ಎಕ್ಸೇಲ್ ಮಾಡ್ತಾ ಎರಡೂ ಕೈಗಳನ್ನು ಹತ್ತಿರ ತನ್ನಿ. ಅಬ್ಸರ್ವ್ ಮಾಡಿ. ಇನ್ಹೇಲ್ ಮಾಡ್ತಾ open your chest and shoulders, ಎದೆಗೂಡನ್ನು ಮೇಲಕ್ಕೆ ಎತ್ತಿ ಲುಕ್ ಅಪ್, ಮೇಲೆ ನೋಡಿ. ಉಸಿರು ಹೊರಗಡೆ ಆಗ್ತಾ ಎರಡೂ ಕೈಗಳನ್ನು ಹತ್ತಿರ ತನ್ನಿ. ಎದೆಗೂಡಿಗೆ ನಿಮ್ಮ ಚೆಸ್ಟನ್ನು ಎದೆಗೂಡಿಗೆ ಟಚ್ ಮಾಡಿ ನಿಮ್ಮ ಗದ್ದವನ್ನು. ಇನ್ಹೇಲ್ ಮಾಡ್ತಾ ಮೇಲಕ್ಕೆ, ಎಕ್ಸೇಲ್ ಮಾಡ್ತಾ ಕೆಳಕ್ಕೆ, ಇನ್ಹೇಲ್ ಮಾಡ್ತಾ ಮೇಲಕ್ಕೆ ನೋಡಿ, ಎಕ್ಸೇಲ್ ಮಾಡ್ತಾ ಡೌನ್. ಚೇಂಜ್. ಎರಡೂ ಕೈ ಬೆರಳುಗಳನ್ನು ಎಣೆದು ಮೇಲಕ್ಕೆ ಎತ್ತಿ ಎಕ್ಸೇಲ್ ಮಾಡಿ ಒಮ್ಮೆ ಬಲಕ್ಕೆ ಬಾಗಿ, ಇನ್ಹೇಲ್ ಮಾಡ್ತಾ ಸೆಂಟರಿಗೆ ತನ್ನಿ, ಎಕ್ಸೇಲ್ ಮಾಡ್ತಾ ಎಡಕ್ಕೆ ಬಾಗಿ, ಇನ್ಹೇಲ್ ಮಾಡ್ತಾ ಸೆಂಟರಿಗೆ ತನ್ನಿ, ಮತ್ತೊಮ್ಮೆ ಎಕ್ಸೇಲ್ ಮಾಡ್ತಾ ಬಲಕ್ಕೆ ಬಾಗಿ, ಇನ್ಹೇಲ್ ಮಾಡ್ತಾ ಸೆಂಟರಿಗೆ ತನ್ನಿ, ಎಕ್ಸೇಲ್ ಅಂಡ್ ಲೆಫ್ಟ್, ಇನ್ಹೇಲ್ ಮಾಡ್ತಾ ಸೆಂಟರಿಗೆ ತನ್ನಿ. ಎರಡೂ ಕೈಗಳನ್ನು ರಿಲೀಸ್ ಮಾಡಿ ಒಮ್ಮೆ ದೀರ್ಘವಾದ ಉಸಿರಾಟ. ಈಗ ಎರಡೂ ಕೈಗಳನ್ನು ಮೇಲಕ್ಕೆ ಎತ್ತಿ ಎಕ್ಸೇಲ್ ಮಾಡಿ ಎಡಕ್ಕೆ ಬಾಗಿ. ಈಗ ಎಡದಿಂದ ಬಲಕ್ಕೆ ಮೂವ್ ಮಾಡೋಣ. ಈಗ ಒಂದು ಹಸ್ತದ ಪಕ್ಕ ಇನ್ನೊಂದು ಹಸ್ತ ಮೂವ್ ಮಾಡ್ತಾ ಮಾಡ್ತಾ ಎಡದಿಂದ ಬಲಕ್ಕೆ ಹೋಗಿ ಮತ್ತು ಬಲದಿಂದ ಎಡಕ್ಕೆ. ಆದಷ್ಟು ನಿಮ್ಮ ಕೈಗಳನ್ನು ಚಾಚಿ ಬೆನ್ನುರಿ ನೇರ ಮಾಡ್ತಾ ಬಾಗಿ.
ಹೊಟ್ಟೆ ಮೇಲೆ ಪ್ರೆಷರ್ ಬೀಳ್ಬೇಕು. ನಿಮ್ಮ ತೊಡೆಯ ಭಾಗ ಹೊಟ್ಟೆ ಮೇಲೆ, ಹೊಟ್ಟೆ ಭಾಗ ತೊಡೆಯ ಮೇಲೆ ಕೂರ್ಬೇಕು. ಆ ರೀತಿ ಪ್ರೆಷರ್ ಬಿಡ್ತಾ ಈ ಪ್ರಾಕ್ಟೀಸ್ ಮಾಡಿ. ಸಂಪೂರ್ಣ ಬಾಡಿ ಸ್ಟ್ರೆಚ್ ಆಗುತ್ತೆ ಈ ರೀತಿ ಮಾಡೋದ್ರಿಂದ. ಮತ್ತೆ ಬಹಳ ಒಳ್ಳೆ ಒಳ್ಳೆಯ ವಾರ್ಮ್ ಅಪ್ ಆಗುತ್ತೆ. ಈ ರೀತಿ ಒಂದು ಎರಡು ಬಾರಿ ಕಂಪ್ಲೀಟ್ ಮಾಡಾದ್ಮೇಲೆ come up, sit straight again, normal breathing. ಕಣ್ಣನ್ನು ಮುಚ್ಚಿ breathe in and breathe out. Change. ಎರಡೂ ಕೈಗಳನ್ನು ಚಾಚಿ, ಕೈ ಬೆರಳುಗಳು ಓಪನ್ ಆಗಿರಲಿ. ಅಬ್ಸರ್ವ್ ಮಾಡಿ. ಈ ರೀತಿ ನಿಮ್ಮ ನಕ್ಕಲ್ಸ್ಗಳನ್ನ ಈ ರೀತಿ ಮಡಿಸಿ ಓಪನ್ ಮಾಡಿ. ಒಂದು, ಎರಡು, ಮೂರು, ನಾಲ್ಕು, ಐದು. ಚೇಂಜ್. ಇಲ್ಲಿ ನೋಡಿ, ಕೈಯಿಂದ ಮುಷ್ಟಿ ಕಟ್ಟಿ ಮುಷ್ಟಿ ಕಟ್ಟಿ ಓಪನ್ ಮಾಡಿ. One, two, three, four, five. Change. ಕೈಗಳನ್ನು ಇಳಿಸಿ ಶೋಲ್ಡರ್ ರೊಟೇಷನ್ ಮಾಡುವ. ಹೀಗೆ ಕ್ಲಾಕ್ ವೈಸ್ ಎಡದಿಂದ ಬಲಕ್ಕೆ. One, two, three, four, five. Reverse direction. One, two, three, four and five. Release. ಈಗ ನಮ್ಮ fertility ಪ್ರಾಕ್ಟೀಸಸ್, ನೀವೆಲ್ಲರೂ ಕಾಯ್ತಾ ಇರುವಂಥ ಪ್ರಾಕ್ಟೀಸಸ್ಗೆ ಹೋಗೋಣ. ವಾರ್ಮಪ್ಸ್ ಆಯಿತು. ಲೈಕ್ ಸಿಟ್ ಇನ್ ಮಾಲಾಸನ. ಮಾಲಾಸನ ಅಂದರೆ ಏನಪ್ಪ? ಈ ರೀತಿ ದಿನಾಗ್ಲೂ ಬೆಳಗ್ಗೆ ನಾವೆಲ್ಲರೂ ಕೂರ್ತೀವಿ ಅಲ್ವಾ? ವೆಸ್ಟರ್ನ್ ಟಾಯ್ಲೆಟಲ್ಲಿ ಟಾಯ್ಲೆಟ್ ಇರೋರು ಕೂರದೇ ಇರ್ಬೋದು, ಬಟ್ ಈ ರೀತಿ ಕೂರಬೇಕು. ಓಕೆ, ಈ ನಮ್ಮ ಮನೆಯಲ್ಲಿ ಬಟ್ಟೆ ಒಗಿಬೇಕಾಗ್ಲಿ ಅಥವಾ ಮನೆ ಒರೆಸ್ಬೇಕಾದ್ರೆ ನಮ್ಮ ತಾಯಿ ಅಥವಾ ನಮ್ಮ ಅಜ್ಜಿ ಬಹಳಷ್ಟು ದಿನ ಇದೇ ರೀತಿ ಕೂತ್ಕೊಂಡು ಮಾಡ್ತಿದ್ರು. ಆ ಕಾರಣಕ್ಕೆ ಅವ್ರಿಗೆ fertility ಸಮಸ್ಯೆ ಇರಲಿಲ್ಲ. ಬಟ್ ನಾವುಗಳು ಲೈಕ್ ದೊಡ್ಡ ದೊಡ್ಡ ಮಾಪ್ ಇದೆ, ಆ ಕಾರಣಕ್ಕೆ ನಿಂತ್ಕೊಂಡು ಈ ಪ್ರಾಕ್ಟೀಸಸ್ ವಾಟರ್ಸೆ ಮನೆ ಒರೆಸೋದಾಗ್ಲಿ ಗುಡ್ಸೋದಾಗ್ಲಿ ಮಾಡ್ತೀವಿ. ಸೊ ನಾವುಗಳು ಈ ಸಮಸ್ಯೆನ ಎದುರಿಸ್ತಾ ಇದೀವಿ. ಈ ರೀತಿ ದಿನಾಗ್ಲೂ ಬೆಳಗ್ಗೆ ಎದ್ದು ಯಾರ್ಯಾರಿಗೆ ಕಾನ್ಸ್ಟಿಪೇಷನ್ ಪ್ರಾಬ್ಲಮ್ ಇರುತ್ತೋ ಅವರು ಈ ರೀತಿ ಕೂತು ಈ ಪೊಸಿಷನ್ ಅಲ್ಲಿ ನೀರು ಕುಡಿಯೋದ್ರಿಂದ ಬಹಳ ಒಳ್ಳೇದಾಗುತ್ತೆ. Not just for constipation, fertility problem ಇರೋರಿಗೆ, ಯಾರಿಗೆ ರೆಗ್ಯುಲರ್ ಆಗಿ what to say ಅವ್ರ ಫ್ಲೋ ಆಗ್ತಾ ಇರೋದಿಲ್ವೋ, ಪೀರಿಯಡ್ ಫ್ಲೋ ಆಗದೆ ಇರೋದು one of the reason for infertility. So ಈ ರೀತಿ ಕೂತು ಬೆಳಗ್ಗೆ ಒಂದು ಐದು ನಿಮಿಷ ಕಾಲ ಬಿಸಿ ನೀರನ್ನು ಕುಡೀರಿ. ಓಕೆ, ಸೊ ಕಷ್ಟ ತಕ್ಷಣ ಆಸನ ಮಾಡೋಣ. ಕೈ ಬೆರಳುಗಳನ್ನ ಎಣಿತಾ ಇನ್ಹೇಲ್ ಮಾಡ್ತಾ ಕೈಯನ್ನು ಮೇಲಕ್ಕೆ ಎತ್ತಿ, ಎಕ್ಸೇಲ್ ಮಾಡ್ತಾ ಕೆಳಕ್ಕೆ, ಇನ್ಹೇಲ್ ಮಾಡ್ತಾ ಮೇಲಕ್ಕೆ, ಎಕ್ಸೇಲ್ ಮಾಡ್ತಾ ಕೆಳಕ್ಕೆ. Inhale and up, exhale and down. Do it with force. Inhale ಮಾಡ್ತಾ ಮೇಲಕ್ಕೆ, ಎಕ್ಸೇಲ್ ಅಂಡ್ ಡೌನ್. ಉಸಿರಾಟ ಈ ರೀತಿ ಇರಬೇಕು.
ಈ ಥರ ನಿಮಗೆ ಎಷ್ಟು ಸಲ ಆಗುತ್ತೋ ಅಷ್ಟು ಸಲ ಮಾಡಿ, ಅಟ್ಲೀಸ್ಟ್ ಮೂವತ್ತು ಬಾರಿ ಮಾಡಿ. ಆಲ್ಸೋ ಎರಡೂ ಕೈಗಳನ್ನು ಹಸ್ತವನ್ನು ಕೆಳಕ್ಕೆ ಇಟ್ಟು ಅಬ್ಸರ್ವ್, ನಿಮ್ಮ ಮಂಡಿ ಚಿಪ್ಪು ನೆಲಕ್ಕೆ ಟಚ್ ಆಗಬೇಕು. ಈಗ ನಾವು ಮಾಡ್ತಾ ಇರೋ ಪ್ರಾಕ್ಟೀಸಸ್ ಯಾವ ರೀತಿ ಅಂದರೆ ಹಿಪ್ ಓಪನರ್ಸ್. ನಮ್ಮ fertility ಎನ್ಹ್ಯಾನ್ಸ್ ಮಾಡ್ಕೊಳೋದಕ್ಕೆ ನಮ್ಮ ಹಿಪ್ ರೀಜನ್ನ ನಾವು ಓಪನ್ ಆಗಿ ಇಡಬೇಕು. Like the pelvic area has to be open. Change. ಮತ್ತೆ ನಿಮಗೆ ಸಾಕಾಯ್ತು ಅಂತ ಅನ್ಸಿದ್ರೆ ಮತ್ತೆ ಮಾಲಾಸನದಲ್ಲಿ ಈ ರೀತಿ ಕೈ ಮಡಿಸಿ ಕೂರಿ ಅಥವಾ ನಮಸ್ಕಾರ ಸ್ಥಿತಿಯಲ್ಲಿ ಕೂತ್ಕೊಳ್ಳಿ. ಓಕೆ, ನೆಕ್ಸ್ಟ್ ಪ್ರಾಕ್ಟೀಸ್ ಯಾವ ರೀತಿ ಮಾಡ್ಬೋದು? ಎರಡೂ ಕೈ ಬೆರಳುಗಳನ್ನ ಎಳೆದು ಅಬ್ಸರ್ವ್, ಮುಂದೆಗಡೆಗೆ ಮಂಡಿ ಚಿಪ್ಪನ್ನು ಟಚ್ ಮಾಡೋದು. ಒಮ್ಮೆ ಬಲ, ಇನ್ನೊಮ್ಮೆ ಎಡ. One, two, three, four, five, six, seven, eight, nine and ten. ನಾನಿಲ್ಲಿ ಹತ್ತು ಸಲ ಮಾತ್ರ ಮಾಡಿ ತೋರಿಸ್ದೆ, ಬಟ್ ನೀವು at least twenty to thirty times ಮಾಡಿ. ಓಕೆ, ನಾವು let's relax. Look here. ಬಲಹಸ್ತವನ್ನು ಎಡಪಾದ ಸ್ಪರ್ಶಿಸುತ್ತಾ ಎಡಗೈಯನ್ನು ಮೇಲಕ್ಕೆ ಎತ್ತಿ, ಉಸಿರು ಹೊರಗಡೆ ಆಗ್ತಾ ಎಡಗೈಯಿಂದ ಬಲಪಾದ ಸ್ಪರ್ಶಿಸಿ, ಉಸಿರು ಒಳಗಡೆ ತಗೊಂತ ಇನ್ನೊಂದು ಕೈಯನ್ನು ನೇರವಾಗಿ ಮೇಲಕ್ಕೆ ಎತ್ತಿ, ಉಸಿರು ಹೊರಗಡೆ ಆಗ್ತಾ ಟ್ವಿಸ್ಟ್, ಉಸಿರು ತಗೊಂತ ಮೇಲಕ್ಕೆ, ಉಸಿರು ಹೊರಗಡೆ ಆಗ್ತಾ ಟ್ವಿಸ್ಟ್, ಉಸಿರು ಹೊರಗಡೆ ತಗೊಂಡ್ ಒಳಗಡೆ ತಗೊಂತ stretch. One, two, three, four, five, six, seven, eight, nine, ten. Change. Relax in Malasana. Breathe in and breathe out. ಕಾಲು ಬೆರಳು ಹೆಬ್ಬೆಟ್ಟು ಅಂಗುಷ್ಟ ಅಂಗುಷ್ಟವನ್ನು ಹಿಡಿದು ಎಕ್ಸೇಲ್ ಮಾಡ್ತಾ ಕೆಳಕ್ಕೆ ಬಾಗಿ. Breathe in and breathe out once. Change. ಈಗ exhale with force and sit down. ಉಸಿರು ಹೊರಗಡೆ ಆಗ್ತಾ ಲೈಕ್ ಕೂತ್ಕೊಳ್ಳಿ. ಉಸಿರು ಒಳಗಡೆ ತಗೊಂತ ಮೇಲಕ್ಕೆ, ಉಸಿರು ಹೊರಗಡೆ ಆಗ್ತಾ ಕೆಳಕ್ಕೆ. One, two, three, four, five, six, seven, eight, nine, ten. Relax. Sit in Malasana. Breathe in and breathe out. Keep your eyes closed. ಎರಡು ಕೈ ರಿಲೀಸ್ ಮಾಡಿ, ಕಾಲ್ಗಳನ್ನು ರಿಲೀಸ್ ಮಾಡಿ, ಸ್ಪ್ರೆಡ್ ಮಾಡಿ. Breathe in and breathe out. Take your hands at the back. Close your eyes. ಈಗ ಕೆಲವೊಂದು ಪ್ರಾಕ್ಟೀಸಸ್ ಮಲ್ಕೊಂಡು ಯಾವ ರೀತಿ ಮಾಡೋದು, ಸೊ that ನಮ್ಮ ಪೆಲ್ವಿಕ್ ಏರಿಯಾಗೆ ಬ್ಲಡ್ ಫ್ಲೋ ಇಂಪ್ರೂವ್ ಮಾಡ್ಕೊಳೋದಕ್ಕೆ ನಾವು ಇವತ್ತು ಮಾಡ್ತಿರೋವಂಥ ಆಲ್ಮೋಸ್ಟ್ ಎಲ್ಲ ಆಸನಗಳು ಕೂಡ ನಮ್ಮ ಪೆಲ್ವಿಕ್ ರೀಜನ್ ಯಾವ ರೀತಿ ಬ್ಲಡ್ ಫ್ಲೋ ಇಂಪ್ರೂವ್ ಮಾಡ್ಬೋದು ಅಂತ ನೋಡ್ತಿರೋವಂಥ ಆಸನಗಳು. ಸೊ ಹೊಟ್ಟೆ ಮೇಲೆ ಮಲ್ಗಿ ಮಾಡೋಣ. ಓವ್ಯುಲೇಷನ್ ಕರೆಕ್ಷನ್ಗೆ ಈ ಆಸನಗಳು ಬಹಳ ಇಂಪಾರ್ಟೆಂಟ್. ಎರಡು ಕಾಲ್ಗಳನ್ನು ಚಾಚಿ ಹೊಟ್ಟೆ ಮೇಲೆ ಮಲಗಿ, ಎರಡು ಹಸ್ತವನ್ನು ನಿಮ್ಮ ಎದೆಗೂಡಿನ ಆಚೆ ಈಚೆ ಪ್ಲೇಸ್ ಮಾಡಿ, ಎರಡೂ ಕಾಲ್ಗಳನ್ನು ಜೋಡಿಸಿ, ಉಸಿರು ಒಳಗಡೆ ತಗೊಂತ ಮೇಲಕ್ಕೆ ಕಮ್ ಅಪ್. ನೋಡಿ, ನಿಮ್ಮ ಕೈಗಳನ್ನು ಓಪನ್ ಮಾಡಿ, ಲುಕ್ ಅಪ್. ಶೋಲ್ಡರ್ ಮತ್ತೆ ಚೆಸ್ಟ್ ರೀಜನ್ ಓಪನ್ ಆಗಿರ್ಲಿ. ಈ ಸ್ಥಿತಿಯಲ್ಲಿ ಅಟ್ಲೀಸ್ಟ್ ಹತ್ತು ಸೆಕೆಂಡ್ಸ್ ಹೋಲ್ಡ್ ಮಾಡಿ, ಸ್ಟೇ ಮಾಡಿ. Breathe in and breathe out. One, two, three, four, five, six, seven, eight, nine and ten. ಇದಾದ ನಂತರ ರಿಲ್ಯಾಕ್ಸ್ ಮಾಡಿ, ಅಬ್ಸರ್ವ್ ಮಾಡಿ ಯಾವ ರೀತಿ ಮಾಡೋದು ಅಂತ. ನಿಮ್ಮ ಹಣೆ ನೆಲಕ್ಕೆ ಟಚ್ ಆಗಬೇಕು. ನಿಮ್ಮ ಪೀಠವನ್ನು ನಿಮ್ಮ ಹಿಂಡಿ ಮೇಲೆ ಕೂರಿಸಿ, ಎರಡೂ ಕೈಗಳು ಚಾಚ್ ಚಾಚಿರಲಿ, ಕೈ ಬೆರಳುಗಳು ಓಪನ್ ಆಗಿರಲಿ, ಐಸ್ ಕ್ಲೋಸ್ ಆಗಿರಲಿ. Shashankasana. ಮತ್ತೊಮ್ಮೆ ಭುಜಂಗಾಸನಕ್ಕೆ ಹೋಗೋಣ. ಈಗ ಒಂದು ಡೈನಮಿಕ್ ಫ್ಲೋ ಮಾಡೋಣ. ಯಾವ ರೀತಿ ಅಂದ್ರೆ, ಭುಜಂಗಾಸನದಲ್ಲಿ ಮಲಗಿ ಎರಡೂ ಕಾಲ್ಗಳು ಜಾಯಿನ್ ಆಗಿರ್ಲಿ, ಹಸ್ತವು ಎದೆಗೂಡಿನ ಆಚೆ ಈಚೆ. ಇನ್ಹೇಲ್ ಮಾಡ್ತಾ ದೇಹವನ್ನು ಮೇಲಕ್ಕೆ ಎತ್ತಿ ಅಬ್ಸರ್ವ್ ಮಾಡಿ. ಎಕ್ಸೇಲ್ ಮಾಡ್ತಾ ಪಾದವನ್ನು ನೆಲದ ಮೇಲೆ ಊರಿ ಬಾಗಿ. ಓಕೆ, ಪರ್ವತಾಸನ. ಉಸಿರು ಒಳಗಡೆ ತಗೊಂತ ಭುಜಂಗಾಸನಕ್ಕೆ ಹೋಗಿ, ಉಸಿರು ಹೊರಗಡೆ ಆಗ್ತಾ ಪರ್ವತಾಸನ ಮಾಡಿ.
ಉಸಿರು ಒಳಗಡೆ ತಗೊಂತಾ ಭುಜಂಗಾಸನ, ಉಸಿರು ಹೊರಗಡೆ ಆಗ್ತಾ ಪರ್ವತಾಸನ. ಹಾರ್ಮೋನಲ್ ಇಂಬ್ಯಾಲೆನ್ಸಸ್ಗೆ ಬಹಳ ಒಳ್ಳೆಯದು. ಯಾವುದಾದ್ರೂ ಅನ್ನೆಸೆಸರಿ ಎಕ್ಸೆಸ್ ಫ್ಯಾಟ್ ಇದ್ದರೆ ಇದನ್ನ ರಿಮೂವ್ ಮಾಡೋದಕ್ಕೆ ಈ ಡೈನಮಿಕ್ ಪ್ರಾಕ್ಟೀಸ್ ಹೆಲ್ಪ್ ಮಾಡುತ್ತೆ. ಉಸಿರು ಹೊರಗಡೆ ಆಗ್ತಾ Parvatasana. Inhale and come to Bhujangasana. Exhale ಮಾಡ್ತಾ ಪರ್ವತಾಸನ. ಇನ್ಹೇಲ್ ಮಾಡ್ತಾ ಭುಜಂಗಾಸನ. ಈಗ ರಿಲ್ಯಾಕ್ಸ್ ಮಾಡಬೇಕಾದ್ರೆ ಮತ್ತೊಮ್ಮೆ ಶಶಾಂಕಾಸನಕ್ಕೆ ಹೋಗೋಣ. ನಮ್ಮ ಪೀಠವನ್ನು ಹಿಂಡಿ ಮೇಲೆ ಕೂರ್ಸೋಣ. ನಮ್ಮ ಹಣೆ ನೆಲದ ಮೇಲೆ, ಕೈಗಳೆರಡು ಚಾಚಿರ್ಲಿ. ನೀವು ರಿಲ್ಯಾಕ್ಸ್ ಆದಮೇಲೆ ಎರಡೂ ಕೈಗಳು ನಿಮ್ಮ ತೊಡೆಯ ಭಾಗದ ಮೇಲೆ ಬರಲಿ. ಮುಂದಿನ ಆಸನ ಹನುಮಾನ್ ದಂಡಾಸನ. ಫಸ್ಟು ಪರ್ವತಾಸನ ಮಾಡೋಣ. ಎರಡು ಪಾದವನ್ನು ಸಂಪೂರ್ಣ ಊರಿ, ಕಿವಿಯನ್ನು ಭುಜದಿಂದ ದೂರಕ್ಕೆ ತನ್ನಿ. ಇನ್ಹೇಲ್ ಮಾಡ್ತಾ ಸ್ಟ್ರೆಚ್ ಮಾಡಿ, ಎಕ್ಸೇಲ್ ಮಾಡ್ತಾ ಮತ್ತೊಮ್ಮೆ ಪರ್ವತಾಸನಕ್ಕೆ ಬನ್ನಿ. ಇನ್ಹೇಲ್ ಮಾಡ್ತಾ ಸ್ಟ್ರೆಚ್ ಮಾಡಿ, ಎಕ್ಸೇಲ್ ಮಾಡ್ತಾ ಕಾಲ್ಗನ್ನು ಹಿಂದಕ್ಕೆ ತನ್ನಿ. ಇನ್ಹೇಲ್ ಮಾಡ್ತಾ ಸ್ಟ್ರೆಚ್, ಎಕ್ಸೇಲ್ ಮಾಡ್ತಾ down. Inhale and stretch, exhale and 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 down. Relax. Relax in Shashankasana. ನಿಮ್ಮ ಹಣೆ ನೆಲದ ಮೇಲೆ, ಕೈಯನ್ನು ಚಾಚಿರಿ. ಇನ್ಹೇಲ್ ಮಾಡ್ತಾ ಎರಡೂ ಕೈಗಳು ತೊಡೆ ಮೇಲೆ ಬರಲಿ. ರಿಲ್ಯಾಕ್ಸ್ ಆಗಿ ಕುಳಿತುಕೊಳ್ಳಿ. ಮುಂದಿನ ಆಸನ ಉಪವಿಷ್ಟ ಕೋನಾಸನ ಮತ್ತು ಅದರ ಭಂಗಿಗಳು. ಉಪವಿಷ್ಟ ಕೋನಾಸನ ಮಾಡೋದಕ್ಕೆ ಎರಡೂ ಕಾಲ್ಗಳನ್ನು ಆದಷ್ಟು ಅಗಲ ಮಾಡಿ. ಓಕೆ, ಇದರಲ್ಲಿ ಬಹಳಷ್ಟು ವೇರಿಯೇಷನ್ಸ್ ಮಾಡೋಣ. ಫಸ್ಟ್ ವೇರಿಯೇಷನ್, ನಿಮ್ಮ ಎಡಗೈಯನ್ನು ಎಡಗಾಲ್ ಮೇಲೆ ಸಂಪೂರ್ಣವಾಗಿ ಚಾಚಿ ಬಲಗೈ ಹಿಂದೆಗಡೆ ಕಟ್ಟಿರಲಿ. ಉಸಿರು ಹೊರಗ ಒಳಗಡೆ ತಗೊಂತಾ ಮೇಲಕ್ಕೆ, ಉಸಿರು ಹೊರಗಡೆ ಆಗ್ತಾ ಚಾಚಿ, ಉಸಿರು ಒಳಗಡೆ ತಗೊಂತಾ ಮೇಲಕ್ಕೆ, ಉಸಿರು ಹೊರಗಡೆ ಆಗ್ತಾ ಚಾಚಿ, ಉಸಿರು ಒಳಗಡೆ ತಗೊಂತಾ ಮೇಲೆ. Exhale and down, inhale and up. Exhale and go down, inhale and come up. Exhale and down, inhale and up. Exhale and down, inhale and up. Exhale and down, inhale and up. ಇಲ್ಲಿ ಕಾಲ್ ಬೆರಳುಗಳು ನಿಮ್ಮ ಮುಖ ನೋಡ್ತಾ ಇರಲಿ.
ಉಸಿರು ಹೊರಗಡೆ ಹಾಕ್ತಾ ಕೆಳಕ್ಕೆ ಬಾಗಿ, ಉಸಿರು ಒಳಗಡೆ ತಗೊಂತ ಮೇಲಕ್ಕೆ ಬನ್ನಿ. ಬಹಳಷ್ಟು ಜನ ಏನು ಮಾಡ್ತಾರೆ, ಈ ರೀತಿ ಕಾಲು ಮಡಿಸಿ ಸ್ಲೈಡ್ ಮಾಡೋಕ್ಕೆ ಟ್ರೈ ಮಾಡ್ತಾರೆ. ಆ ರೀತಿ ಯಾವುದೇ ಕಾರಣಕ್ಕೂ ಮಾಡಬೇಡಿ. ಸಂಪೂರ್ಣವಾಗಿ ಕಾಲು ಚಾಚಿರಲಿ, ಕಾಲು ಬೆರಳುಗಳು ನಿಮ್ಮ ಕಡೆ ನೋಡ್ತಾ ಇರಲಿ. ಇದರಿಂದ ನಿಮಗೆ ಸಂಪೂರ್ಣವಾದ ಬೆನಿಫಿಟ್ ಸಿಗುತ್ತೆ. ನಿಮ್ಮ ಹ್ಯಾಮ್ಸ್ಟ್ರಿಂಗ್ ಸ್ಟ್ರೆಚ್ ಆಗಬೇಕು. ಫಸ್ಟ್ ಏನಾಗುತ್ತೆ ಅಂದರೆ ನಿಮ್ಮ ಹ್ಯಾಮ್ಸ್ಟ್ರಿಂಗ್ ಸ್ಟ್ರೆಚ್ ಆಗುತ್ತೆ, ನಿಮ್ಮ ಕಾಫ್ ಮಸಲ್ ಸ್ಟ್ರೆಚ್ ಆಗುತ್ತೆ. ಇಲ್ಲಿ ಸ್ಟ್ರೆಚ್ ಆಗಿರುವಂಥ ಹ್ಯಾಮ್ಸ್ಟ್ರಿಂಗ್ಸು ಇಲ್ಲಿಂದ ನಿಮಗೆ ಆ ಪುಲ್ ಅಬ್ಸರ್ವ್ ಮಾಡ್ಬೋದು. ಆ ರೇಡಿಯೇಟ್ ಆಗಿ ಪೆಲ್ವಿಕ್ ಏರಿಯಾವರೆಗೂ ಕೂಡ ಆಗುವಂಥ ಎಳೆತಾನ ನೀವು ಗಮನ ಮಾಡಬಹುದು. ಅಬ್ಸರ್ವ್. ಎಕ್ಸೇಲ್ ಮಾಡ್ತಾ ಎಡಗೈಯನ್ನು ಎಡಗಾಲಿನ ಮೇಲೆ ಸ್ಲೈಡ್ ಮಾಡಿ, ಬಲಗೈಯನ್ನು ಬಲಗಾಲಿನ ಮೇಲೆ ಸ್ಲೈಡ್ ಮಾಡಿ. ಈ ರೀತಿ ಅಟ್ಲೀಸ್ಟ್ ಇಪ್ಪತ್ತರಿಂದ ಮೂವತ್ತು ಬಾರಿ ಪ್ರಾಕ್ಟೀಸ್ ಮಾಡಿ. ನೆಕ್ಸ್ಟ್ ಇದರಲ್ಲೇ ಇನ್ನೊಂದು ವೇರಿಯೇಷನ್ ಯಾವ ರೀತಿ ಅಂದರೆ, ಬಲಗೈಯನ್ನು ಎಡಗಾಲಿನ ಮೇಲೆ ಸ್ಲೈಡ್ ಮಾಡೋದು. ನಿಮ್ಮ ದೇಹ ಆದಷ್ಟು ಕೆಳಗಡೆ ಹೋಗಬೇಕು, ಹೊಟ್ಟೆ ಭಾಗ ತೊಡೆಯ ಮೇಲೆ ಮಲಗಲಿ. ಬಲಗೈಯನ್ನು ಎಡಗಾಲಿನ ಮೇಲೆ, ಎಡಗೈಯನ್ನು ಬಲಗಾಲಿನ ಮೇಲೆ. ಇಲ್ಲೂ ಕೂಡ ಅಷ್ಟೇ, ಮಂಡಿ ಚಿಪ್ಪು ಯಾವುದೇ ಕಾರಣಕ್ಕೂ ಎದ್ದಿರೋದಾಗ್ಲಿ ಅಥವಾ ಲೈಕ್ ಫೋಲ್ಡ್ ಆಗಿರೋದಾಗ್ಲಿ ಬೇಡ. ಕಾಲ್ಗಳೆರಡು ಸಂಪೂರ್ಣವಾಗಿ ಸ್ಟ್ರೆಚ್ ಆಗಿರಲಿ, ಕಾಲ್ ಬೆರಳುಗಳು ನಿಮ್ಮ ಮುಖ ನೋಡ್ತಾ ಇರಲಿ. ಈ ರೀತಿ ನಿಮ್ಮ ಕಾಲ್ಗಳು ಇದ್ದಾಗ ಎಕ್ಸೇಲ್ ಮಾಡ್ತಾ ಸ್ಲೈಡ್ ಮಾಡಿ. ಅಬ್ಸ್ ಅಕಸ್ಮಾತು ನಿಮಗೆ ಇನ್ನೂ ಚಾಚೋದಿಕ್ಕೆ ಆಗುತ್ತೆ ಅಂದರೆ ಯಾವುದೇ ಕಾರಣಕ್ಕೂ ಕಡಿಮೆ ಇಟ್ಕೊಂಡು ಮಾಡಬೇಡಿ, ಸಂಪೂರ್ಣವಾಗಿ ಚಾಚಿ ಈ ಪ್ರಾಕ್ಟೀಸನ್ನು ಮಾಡಿ. ಎಕ್ಸೇಲ್ ಮಾಡ್ತಾ ಸ್ಲೈಡ್ ಮಾಡಿ, ಇನ್ಹೇಲ್ ಮಾಡ್ತಾ ಮೇಲಕ್ಕೆ. Exhale and slide, inhale and up. One, two, three, four, five, six, seven, eight, nine, ten. ನೀವು at least twenty to thirty times ಈ ಪ್ರಾಕ್ಟೀಸ್ ಮಾಡಿ. ಇನ್ನೊಂದು ಭಂಗಿ ಮಾಡೋಣ. ಎಕ್ಸೇಲ್ ಮಾಡ್ತಾ ಎಡ ಹಸ್ತವನ್ನು ಬಲ ತೊಡೆಯ ಮೇಲೆ, ಓಕೆ, ಬಲಹಸ್ತ ಬಂದು ಎಡ ಪಾದವನ್ನು ಹಿಡಿಬೇಕು. ಬಲಹಸ್ತ ಎಡ ತೊಡೆಯ ಮೇಲೆ, ಎಡಹಸ್ತ ಬಲಪಾದ ಹಿಡಿಬೇಕು. ಈ ರೀತಿ one, two, three, four, five, six, seven, eight, nine, ten. ಇಲ್ಲಿ ನಾವು ಟೆನ್ ಕೌಂಟ್ಸ್ ಮಾತ್ರ ಮಾಡಿದ್ವಿ, ಬಟ್ ನೀವು ಥರ್ಟಿ ಟೈಮ್ಸ್ ಆದರೂ ಈ ಪ್ರಾಕ್ಟೀಸ್ನ ಮಾಡಿ. ಓಕೆ, ನೆಕ್ಸ್ಟ್ ನಿಮ್ಮ ಎರಡೂ ಹಸ್ತವನ್ನು ತೊಡೆಯ ಕೆಳಗೆ ಇಟ್ಟು ನಮ್ಮ ಪೆಲ್ವಿಕ್ ಏರಿಯಾ ಬಹಳಷ್ಟು what to say, ನೀವು ಆ ಸ್ಟ್ರೆಚ್ ಎಲ್ಲ ಫೀಲ್ ಮಾಡ್ತಾ ಇರ್ತೀರ, ಅದನ್ನು ರಿಲ್ಯಾಕ್ಸ್ ಮಾಡೋದಕ್ಕೆ ಗೆಟ್ ಇಂಟು ಬದ್ಧ ಕೋನಾಸನ. ಓಕೆ, ಬದ್ಧ ಕೋನಾಸನ ಈ ರೀತಿ ಸಂಪೂರ್ಣ ತೊಡೆ ಹೇಗೆ ನೆಲದ ಮೇಲೆ ಕೂರಿಸೋದು ಅಂದರೆ, ಕಿತ್ತಳೆ ಹಣ್ಣನ್ನು ಹೇಗೆ ಬಿಡಿಸ್ತೇವೋ ಆ ರೀತಿ ನಮ್ಮ ಪಾದಗಳನ್ನ ಬಿಡಿಸ್ಬೇಕು. ಓಕೆ, ಈ ರೀತಿ ಬಿಡಿಸಿ ಅದಾದ ಮೇಲೆ ಫ್ಲ್ಯಾಪ್ ಮಾಡಬೇಕು ಕಾಲುಗಳನ್ನು.
ಹಾ ನಮ್ಮ ಹಿಮ್ಮಡಿಗೂ ಮತ್ತು ನಮ್ಮ ಪೆರಿನಿಯಂ ರೀಜನ್ ಹಂಗಂದ್ರೆ ಗುದದ್ವಾರಕ್ಕೂ ಅಟ್ಲೀಸ್ಟ್ ಒಂದು ಅಡಿ ಗ್ಯಾಪ್ ಇರಲಿ. ಈ ರೀತಿ ಗ್ಯಾಪ್ ಇಟ್ಕೊಂಡು ಎರಡೂ ಕಾಲ್ಗಳನ್ನು ಫ್ಲಟರ್ ಮಾಡಿ. ಹೇಗೆ ಒಂದು ಚಿಟ್ಟೆ ತನ್ನ ರೆಕ್ಕೆ ಬಡಿಯುತ್ತೋ ಆ ರೀತಿ ಫ್ಲಟರ್ ಆಗಲಿ. ಈ ಥರ ಅಟ್ಲೀಸ್ಟ್ ನೂರು ಬಾರಿ ಫ್ಲಟರ್ ಮಾಡಿ. ಈಗ ಎರಡೂ ಕಾಲ್ಗಳನ್ನು ಮತ್ತೊಮ್ಮೆ ಚಾಚಿ ಉಪವಿಷ್ಟ ಕೋನಾಸನಕ್ಕೆ ಬನ್ನಿ. ಈಗ ಇಲ್ಲಿಂದ Chakki Chalanasana ಹೇಗೆ ಮಾಡೋದು ಅಂತ ನೋಡೋಣ. ಎರಡೂ ಕೈ ಬೆರಳುಗಳನ್ನ ಎಣೀರಿ. ಉಸಿರು ಹೊರಗಡೆ ಆಗ್ತಾ ಕೆಳಕ್ಕೆ ಬಾಗಿ, ಉಸಿರು ಒಳಗಡೆ ತಗೊಂತಾ ಹಿಂದಕ್ಕೆ ಬಾಗಿ, ಉಸಿರು ಹೊರಗಡೆ ಆಗ್ತಾ ಮುಂದಕ್ಕೆ, ಉಸಿರು ಒಳಗಡೆ ತಗೊಂತಾ ಹಿಂದಕ್ಕೆ. ಎಕ್ಸೇಲ್ ಮಾಡ್ತಾ ಡೌನ್, ಇನ್ಹೇಲ್ ಮಾಡ್ತಾ back, exhale and down, inhale and back. ಇದೇ ರೀತಿ ರಿವರ್ಸ್ ಡೈರೆಕ್ಷನಲ್ಲಿ ಮಾಡೋಣ. Exhale and down, inhale and up, exhale and down, inhale and up, exhale and down, inhale and up. ನಾವು ಇಲ್ಲಿ ಮೂರರಿಂದ ಐದು ಬಾರಿ ಮಾಡಿದ್ದೀವಿ. At least ten counts clockwise, ten counts anti clockwise ಮಾಡಿ. ಮತ್ತೊಮ್ಮೆ ಎರಡೂ ಕೈಗಳನ್ನು ತೊಡೆಯ ಕೆಳಗೆ ಹಿಡಿದು ಬದ್ಧಕೋನಾಸನಕ್ಕೆ ಬನ್ನಿ. ಯಾವಾಗಲೂ ಅಷ್ಟೇ ಉಪವಿಷ್ಟ ಕೋನಾಸನ ಮಾಡಿದ ನಂತರ ಬದ್ಧಕೋನಾಸನದಲ್ಲಿ ರಿಲ್ಯಾಕ್ಸ್ ಮಾಡೋದನ್ನ ಮರೆಯ ಮರಿಬೇಡಿ. ಈ ಬಟರ್ಫ್ಲೈ ಪೋಸ್ ಆಲ್ಮೋಸ್ಟ್ ಬಹಳ ಫೇಮಸ್. ಎಲ್ಲ fertility ಪೋಸಸ್ಸಲ್ಲೂ ಕೂಡ ಇದನ್ನು ಗಮನ ಮಾಡಿರ್ತೀರ. ಇದರಲ್ಲಿ ಇನ್ನೊಂದು ವೇರಿಯೇಷನ್ ಮಾಡ್ಬೋದು. ಇನ್ಹೇಲ್ ಮಾಡ್ತಾ ಎರಡು ಕೈಯನ್ನು ಮೇಲಕ್ಕೆ ಎತ್ತಿ, ಎಕ್ಸೇಲ್ ಮಾಡ್ತಾ ಕೈಗಳನ್ನು ನೆಲದ ಮೇಲೆ ಇಟ್ಟು ಆದಷ್ಟು ಕೆಳಕ್ಕೆ ಬಾಗಿ, ನಿಮ್ಗೆ ಎಷ್ಟಾಗುತ್ತೋ ಅಷ್ಟು ಬಾಗಿ ಹಣೆಯನ್ನು ನೆಲಕ್ಕೆ ಟಚ್ ಮಾಡಿ ಸಾಧ್ಯವಾದವರು. ವಾಪಸ್ ಬರಬೇಕಾದ್ರೆ ಉಸಿರು ಒಳಗಡೆ ತಗೊಂತ ಮೇಲಕ್ಕೆ ಬನ್ನಿ. ಎರಡೂ ಕೈಗಳನ್ನು ಮಂಡಿ ಚಿಪ್ಪಿನ ಮೇಲೆ ಇಟ್ಟು ರಿಲ್ಯಾಕ್ಸ್ ಮಾಡಿ. ಸೊ ಇಷ್ಟು ಪ್ರಾಕ್ಟೀಸ್ ಆದ ನಂತರ ಲೈಕ್ ಈಗ ಶವಾಸನ ಮಾಡೋಣ. ಶವಾಸನದಲ್ಲಿ ಒಂದೆರಡು ನಿಮಿಷ ಕಳೆದು ಅದಾದಮೇಲೆ ಯೋನಿ ಮುದ್ರಾ ಯಾವ ರೀತಿ ಮಾಡೋದು ಅನ್ನೋದನ್ನ ನೋಡೋಣ. ಯೋನಿ ಮುದ್ರಾ ಬಹಳ ಇಂಪಾರ್ಟೆಂಟ್ ಮುದ್ರಾ ಪ್ರತಿಯೊಬ್ಬ ಹೆಂಗಸಿಗೂ. fertility ಎನ್ಹ್ಯಾನ್ಸ್ ಮಾಡೋದಕ್ಕೆ ಹೆಲ್ಪ್ ಆಗುತ್ತೆ. ಪೀರಿಯಡ್ ಟೈಮಲ್ಲಿ ಪೀರಿಯಡ್ ಪೇನ್ ರಿಲೀವ್ ಮಾಡೋದಕ್ಕೂ ಕೂಡ ಈ ಮುದ್ರಾ ಮಾಡ್ಬೋದು. ಯಾರಿಗಾದರೂ ಫೈಬ್ರಾಯ್ಡ್ಸ್ ಇದ್ದರೆ ಈ ಪ್ರಾಕ್ಟೀಸ್ ಮಾಡಿ, ಅಥವಾ ಎನಿ ಮೆನ್ಸ್ಟ್ರಲ್ ಡಿಸಾರ್ಡರ್ಸ್ಗೆ ಈ ಮುದ್ರಾ ಮಾಡೋದು ಬಹಳ ಎಫೆಕ್ಟಿವ್. ಹೇಗೆ ಮಾಡಬೇಕು, ಯಾವ ರೀತಿ ಮಾಡಬೇಕು, ಯಾವ ಟೈಮಲ್ಲಿ ಮಾಡಬೇಕು ಅನ್ನೋದನ್ನ ತಿಳಿಸ್ಕೊಡ್ತೀನಿ. First let's relax in shavasana. Shavasana ಮಾಡೋದಕ್ಕೆ ಎರಡೂ ಕಾಲನ್ನು ಸಂಪೂರ್ಣವಾಗಿ ಚಾಚಿ ಎರಡೂ ಕೈಗಳನ್ನು ಸ್ಪ್ರೆಡ್ ಮಾಡಿ, ಯಾವುದೇ ದೇಹದ ಪಾರ್ಟ್ ಮೇಲೆ ಟೈಟ್ನೆಸ್ ಬೇಡ. ಕಣ್ಣನ್ನು ಮುಚ್ಚಿ ಎರಡು ನಿಮಿಷ ವಿಶ್ರಾಂತಿ ಪಡೆದುಕೊಳ್ಳಿ.
ಕೈ ಬೆರಳಿಗೂ ಕಾಲು ಬೆರಳಿಗೂ ಚಲನೆ ಕೊಡಿ. ಕತ್ತನ್ನು ಎಡಕ್ಕೂ ಬಲಕ್ಕೂ ತಿರುಗಿಸಿ, ಬಲಗೈಯನ್ನು ಸಂಪೂರ್ಣ ಮೇಲಕ್ಕೆ ಎತ್ತಿ, ಎರಡೂ ಕಾಲ್ಗಳನ್ನು ಜಾಯಿನ್ ಮಾಡಿ, ಎಡಗೈಯನ್ನು ಹೊಟ್ಟೆಯ ಭಾಗದ ಮೇಲಿಡಿ, ಎಡಗಾಲನ್ನು ಮಡಿಸಿ ಬಲಗಡೆ ತಿರುಗಿ ಎರಡೂ ಹಸ್ತದ ಸಹಾಯದಿಂದ ಎದ್ದು ಕುಳಿತುಕೊಳ್ಳಿ. ನೀವು ಈ ರೀತಿ ಸುಖಾಸನದಲ್ಲಿ ನಾವು ಕೂತ್ಕೊಂಡು ಊಟ ಮಾಡ್ತೀವಲ್ಲ, ಆ ಪೊ ಪೊಸಿಷನ್ನ ಸುಖಾಸನ ಅಂತ ಕರೆಯೋದು. ಈ ರೀತಿ ರಿಲ್ಯಾಕ್ಸ್ಡಾಗಿ ಕೂರಿ. ಇಲ್ಲಿ ಒಂದು ಸ್ವಲ್ಪ ಗ್ಯಾಪ್ ಕ್ರಿಯೇಟ್ ಮಾಡ್ಕೊಳ್ಳಿ, ಯಾಕೆಂದರೆ ಯೋನಿ ಮುದ್ರಾ ಮಾಡೋದು ಯಾವ ರೀತಿ ಅಂತ ತೋರಿಸ್ತೀನಿ. ಸಿ, ಎರಡೂ ಕೈಗಳನ್ನು ಈ ರೀತಿ ಹಿಡಿದು ಕೈ ಬೆರಳುಗಳನ್ನ ಎಣೀರಿ. ಓಕೆ, ನಿಮ್ಮ ತೋರ್ ಬೆರಳಿನ ತುದಿ ಮತ್ತು ಹೆಬ್ಬೆಟ್ಟಿನ ತುದಿ ಟಚ್ ಆಗ್ತಾ ಇರಬೇಕು. ಮತ್ತು ಈ ಲಿಟಲ್ ಫಿಂಗರ್ ಇರುತ್ತೆ ಅಲ್ವಾ, ಕಿರಿ ಬೆರಳು, ಇದು ನಾವು ಯೂರಿನ್ ಪಾಸ್ ಮಾಡ್ತೀವಲ್ಲ ಆ ಜಾಗವನ್ನು ಟಚ್ ಆಗಲಿ. ಯಾವುದೇ ಕಾರಣಕ್ಕೂ ಕಾಲ್ಗೆ ನಮ್ಮ ತೋರ್ ಬೆರಳು ಟಚ್ ಆಗ್ಕೂಡ್ದು. ಈ ರೀತಿ at least ten to fifteen minutes, ಹತ್ತರಿಂದ ಹದಿನೈದು ನಿಮಿಷ ಆದರೂ ಕುಳಿತುಕೊಳ್ಳಿ. ಕಣ್ಮುಚ್ಚಿ ಈಸ್ಟ್ ಡೈರೆಕ್ಷನ್ಗೆ ಫೇಸ್ ಮಾಡಿ ಕುಳಿತುಕೊಳ್ಳಿ. ಲಲಿತ ಸಹಸ್ರನಾಮ ಪ್ಲೇ ಮಾಡಿ. ಹಾಗೂ ಇದನ್ನು ಮಾಡಬೇಕಾದ್ರೆ ಆ ರೂಮಲ್ಲಿ ಯಾರೂ ಇರ್ಕೂಡ್ದು, ನೀವು ಒಬ್ಬರೇ ಇದ್ದು ಪ್ರಾಕ್ಟೀಸ್ ಮಾಡಿ. ಆ್ಯಂಡ್ ಸೂರ್ಯ ಹುಟ್ಟಕ್ಕಿಂತ ಮುಂಚೆ ಮತ್ತು ಸೂರ್ಯ ಮುಳುಗಿದ ಮೇಲೆ ಈ ಪ್ರಾಕ್ಟೀಸ್ ಮಾಡಿ. ಈ ಪ್ರಾಕ್ಟೀಸ್ ಆದ ನಂತರ ಕೈಗಳನ್ನು ರಿಲೀಸ್ ಮಾಡಿ, ಎರಡೂ ಕೈಗಳನ್ನು ಉಜ್ಜಿ ಬಂದಿರುವ ಶಾಖವನ್ನು ನಿಮ್ಮ ಮಂಡಿ ಚಿಪ್ಪಿಗೆ ಕೊಡಿ. ಯೋಗ ಅನ್ನೋದು ಒಂದು ಏರೋಪ್ಲೇನ್ ಥರ, ಬಟ್ ನಾವು ನಮ್ಮ ಹೆಲ್ತ್ಗೋಸ್ಕರ ಅದನ್ನ ಬುಲಕಾಟ್ ರೀತಿ ಯೂಸ್ ಮಾಡ್ತಿದೀವಿ. ಹಂಗಂದ್ರೆ ಒಂದು ಎತ್ತಿನ ಗಾಡಿ ರೀತಿ ಉಪಯೋಗಿಸ್ತಾ ಇದ್ದೀವಿ. ಯಾಕೆ ಏರೋಪ್ಲೇನ್ ಅಂತ ಅಂದ್ರೆ, ಇದು ಬರೀ ನಮ್ಮ ಫಿಸಿಕಲ್ ವೆಲ್ ಬೀಯಿಂಗ್, ನಮ್ಮ ಹೆಲ್ತ್ ಇಶ್ಯೂಗೆ ಮಾತ್ರ ಹೆಲ್ಪ್ ಮಾಡೋದಲ್ಲ, ಒಬ್ಬ ಮನುಷ್ಯನ ಸರ್ವತೋನ್ಮುಖ ಬೆಳವಣಿಗೆಗೆ ಪೂರಕವಾಗಿರುವಂತಹ ಪ್ರಾಕ್ಟೀಸ್ ಇದು. ಫಿಸಿಕಲ್ ಆಗಿರ್ಬೋದು, ಇಂಟೆಲೆಕ್ಚುಯಲ್ ಆಗಿರ್ಬೋದು, ಎಮೋಷ್ನಲ್ ಆಗಿರ್ಬೋದು, ಮೆಂಟಲ್ ಆಗಿರ್ಬೋದು ಅಥವಾ ಸ್ಪಿರಿಚುವಲ್ ಲೆವೆಲ್, ಈ ಪ್ರತಿ ಐದು ಥಿಂಗ್ಸ್ಗೂ ಕೂಡ ಬೆಳವಣಿಗೆಗೂ ಕೂಡ ಪೂರಕವಾದಂತು ವಂಥದ್ದು ಯೋಗ. ಇದನ್ನು ಪ್ರತಿದಿನ ಮಾಡೋಣ, ಎಲ್ಲರೂ ಇದರಿಂದ ಬೆನಿಫಿಟ್ ಪಡ್ಕೊಳ್ಳೋಣ ಅಂತ ಹೇಳಿ ಎಲ್ಲರಿಗೂ ಯೋಗ ದಿನಾಚರಣೆಯ ಶುಭಾಶಯಗಳು.